ಕರ್ನಾಟಕ ಜನರಂಗ ಮತ್ತು ಮೈಸೂರಿನ ಹಲವು ದಲಿತ ಪರ, ಜನಪರ, ಪ್ರಗತಿಪರ ಸಂಘಟನೆಗಳೆಲ್ಲ ಸೇರಿ ಅಹೋರಾತ್ರಿ ಧರಣಿಯನ್ನ ಹಮ್ಮಿಕೊಂಡಿದ್ದೀವಿ. ಇದರ ಮುಖ್ಯ ಉದ್ದೇಶವನ್ನ ಈಗಾಗಲೇ ಇದರ ಆಯೋಜಕರಾಗಿರುವ ಗುರುರಾಜ್ ಅವರು ನಿಮ್ಮ ಮುಂದೆ ಹೇಳಿದ್ದಾರೆ. ಸ್ನೇಹಿತರೆ, ಇದೊಂದು ತಾತ್ವಿಕ ರಾಜಕೀಯ ಹೋರಾಟ. ಇಲ್ಲಿ ಮುಖ್ಯವಾಗಿರುವ ಪ್ರಶ್ನೆ, ಒಂದು ರಾಜ್ಯದ ರಾಜ್ಯಪಾಲರಾಗಿರುವವರು ನಿರ್ವಹಿಸಬೇಕಾಗಿರುವ ಕೆಲಸ ಏನು ಅನ್ನೋದು. ಸಂವಿಧಾನದ ರಕ್ಷಣೆಗೋಸ್ಕರವಾಗಿ ಸಂವಿಧಾನದಲ್ಲಿ ಏನು ಸೂಚನೆಗಳಿವೆ, ಜನರ ರಕ್ಷಣೆಗೋಸ್ಕರವಾಗಿ ಅವರ ಹಿತರಕ್ಷಣೆಗಾಗಿ ಯಾವ ಕಾನೂನುಗಳಿವೆ, ಆ ಕಾನೂನುಗಳನ್ನೇನಾದರೂ ಚುನಾಯಿತ ಸರ್ಕಾರ ಉಲ್ಲಂಘನೆ ಮಾಡಿದರೆ, ಸಂವಿಧಾನವನ್ನ ಕಾನೂನನ್ನ ಮೀರಿ ನಡೆದರೆ ಅದನ್ನು ನಿಯಂತ್ರಿಸೋದಕ್ಕೆ ಒಂದು ಸಾಂವಿಧಾನಿಕ ಹುದ್ದೆ ಇರಬೇಕು. ಒಂದು ನಿಮಿಷ ನೋಡಿ, ಹಂಸಲೇಖ ಅವರು ಇರ್ತಾರೆ. ಕಡೆಗೆ ನಿಮ್ಮೆಲ್ಲರ ಜೊತೆಗೆ ಫೋಟೋ ತೆಗೆಸ್ಕೊಡ್ತೀನಿ ನಾನು. ಅವ್ರ ಕಾಲ್ ಶೀಟ್ ತಗೊಂಡಿದ್ದೀನಿ, don't worry, ಗಲಾಟೆ ಮಾಡಬೇಡಿ. ಹಂಸಲೇಖ ಅವರು ಬಂದ್ರೆ ನೀವು ಜನ ಸೇರ್ತೀರಾ ಅಂತ ಗೊತ್ತು. ರಾಜಕೀಯ ಹೋರಾಟದ ಗಾಂಭೀರ್ಯವನ್ನು ಕಾಪಾಡ್ಕೊಳ್ಳಿ. ಅವರು ನಮ್ಮ ಹೋರಾಟದ ಭಾಗವಾಗಿ ಬಂದಿದ್ದಾರೆ, ತಾವಾಗಿ ಬಂದಿದ್ದಾರೆ. ಅಲ್ಲಿಂದ ಬೆಂಗಳೂರಿಂದ ಸರಿಯಾದ ಸಮಯಕ್ಕೆ ಬಂದಿದ್ದಾರೆ. ಬಂದು ಆ ಕುರ್ಚಿ ಕುತ್ಕೊಳ್ಳಕ್ ಹೋಗ್ತಿದ್ರು, ನಿಮ್ದು ಉದ್ಘಾಟನೆ ನೀವು ಮಾಡ್ರಿ ಅಂತ ಅಲ್ಲ. ಆದ್ರಿಂದ ಬಹಳ ಸಂತೋಷದ ವಿಷಯ. ಯಾಕೆ ನಾವು ಹಿಂಗ್ ಸೇರ್ತಿದ್ದೀವಿ? ನಾನು ಬೇರೆ ಯಾವುದೋ ಕಾರ್ಯಕ್ರಮಕ್ಕೆ ಬಂದೆ, ಗುರುರಾಜ್ ಅವ್ರದ್ದು ನಿನ್ನೆನೆ ನೋಡಿದೆ, ನಾನೇ ತೀರ್ಮಾನ ಮಾಡಿದ್ದೆ, ನಾನು ಇವತ್ತು ಸಂಜೆ ಈ ಪ್ರೋಗ್ರಾಮ್ಗೆ ಹೋಗಿ ಬರ್ತೀನಿ. ಆಮೇಲೆ ಅವ್ರು ಫೋನ್ ಮಾಡಿದ್ರು, ನೀವು ಬರಬೇಕು. ನಾನು ಬರ್ತೀನಿ ಅಂತ ಫಸ್ಟೇ ಹೇಳಿದೆ, ಅವ್ರು ಆಮೇಲೆ ನೀವು ಬರಬೇಕು ಅಂದ್ರು. ಇದು ಯಾವುದೋ ವ್ಯಕ್ತಿ, ಯಾವುದೋ ಸಂಘಟನೆ, ಯಾವುದೋ ಗುಂಪಿನ ಪರವಾಗಿ ಮಾಡ್ತಾ ಇರುವ ಹೋರಾಟ ಅಲ್ಲ.
ನಮ್ಮ ಎಲ್ ಜಗನ್ನಾಥ್ ಅವರು ಕೂತಿದ್ದಾರೆ. ಇನ್ನು ಆ ತರದ ಕಾಮ್ರೇಡ್ಗಳು, ದಲಿತ ಪರವಾಗಿರುವ ಜೈ ಭೀಮ್ ಕಾಮ್ರೇಡ್ಗಳು ಎಲ್ಲರೂ ಇಲ್ಲಿದ್ದೀವಿ. ನಮಗೆ ಒಂದು ಮಾತ್ರ ಇದೆ, ಈ ಹಿಂದೆ ಕಾಂಗ್ರೆಸ್ ಕೇಂದ್ರ ಸರ್ಕಾರದಲ್ಲಿ ಆಳ್ವಿಕೆ ಮಾಡಬೇಕಾದ್ರೆ ಇದೇ ರಾಜ್ಯಪಾಲರ ಹುದ್ದೆಯನ್ನ ದುರ್ಬಳಕೆ ಮಾಡಿಕೊಂಡಾಗಲೂ ನಾವು ಖಂಡಿಸಿದ್ದೀವಿ. ಇದು ಪಕ್ಷ ಭೇದ ಮರೆತು ನಾವು ಹೇಳ್ತಾ ಇರೋದು. ಭಾರತ ಒಂದು ಒಕ್ಕೂಟ ವ್ಯವಸ್ಥೆ. ರಾಜ್ಯಪಾಲರನ್ನ ನೀವು ರಾಜ್ಯಗಳ ತಲೆಯ ಮೇಲೆ ಮೆಣಸರಿಯೋದಕ್ಕೆ ಇಟ್ಟಿದ್ದೀರಾ. ಯಾರು ಕೇಂದ್ರದಲ್ಲಿ ಅಧಿಕಾರದಲ್ಲಿ ಇರ್ತಿದ್ರೋ ನಿಮಗೆ ಬ್ಯಾಡದೇ ಇರುವಂತಹ ಸರ್ಕಾರಗಳನ್ನ ಕಿತ್ತಾಕೋದಿಕ್ಕೆ, ನಿಮಗೆ ಸವಾಲಾಗಿರೋ ನಾಯಕರನ್ನ ಬಗ್ಗು ಬಡಿಯೋದಕ್ಕೋಸ್ಕರವಾಗಿ ರಾಜ್ಯಪಾಲರನ್ನ ಕ್ರಿಯೇಟ್ ಮಾಡಿದ್ದೀರಾ. ಚುನಾಯಿತ ಸರ್ಕಾರ ರಾಜ್ಯದಲ್ಲಿದೆ, ಸಂವಿಧಾನಬದ್ಧವಾಗಿರುವ ಸರ್ಕಾರ ಅದು. ಜನತೆ ಬಹುಮತದಿಂದ ಆಯ್ಕೆ ಮಾಡಿದ್ದೀವಿ. ಕರ್ನಾಟಕದ ಜನತೆ ತಪ್ಪು ಸರಿಯೋ ನಮಗೆ ಬಿಟ್ಟಿದ್ದು. ತಪ್ಪು ಸರಿಗಳನ್ನ ತೀರ್ಮಾನ ಮಾಡಬೇಕಾದ್ರೆ ಅದನ್ನ ಮಾಡಬೇಕಾಗಿರೋದು ಮತದಾರ ಜನತೆ. ಕಳೆದ 10 ವರ್ಷಗಳಿಂದ ಕೇಂದ್ರ ಸರ್ಕಾರದಲ್ಲಿ ಬಿಜೆಪಿ ಸರ್ಕಾರ ಇದೆ, ಆದರೂ ಜನತೆಯ ಸರ್ಕಾರ ಅಂತೇಳಿ ಗೌರವದಿಂದ ನೋಡ್ಕೊಂಡಿದ್ದೀವಿ. ನಮಗೆ ಅವರ ನೀತಿಗಳು ಇಷ್ಟ ಇದ್ದಿದ್ದ ಖಂಡಿಸಿದ್ದೀವಿ. ಕುತಂತ್ರದಿಂದ, ಯಾವುದೋ ತಂತ್ರಗಾರಿಕೆಯಿಂದ ಒಂದು ಜನಪ್ರಿಯ ಸರ್ಕಾರವನ್ನ ಅಪರಾಧವೇ ಇಲ್ಲದಿದ್ದಾಗ ಅಪರಾಧಿಯನ್ನಾಗಿ ಮಾಡಿ ಕಿತ್ತು ಹಾಕೋದಕ್ಕೆ ಇದನ್ನು ಒಂದು ಸಾಧನವಾಗಿ ನೀವು ಬಳಸ್ತಾ ಇರುವ ವಿಧಾನವನ್ನ ನಾವು ಸಂವಿಧಾನ ಪರವಾಗಿರುವ ಜನ ಪ್ರಶ್ನಿಸ್ತಾ ಇದ್ದೀವಿ. ನಮಗೆ ಸಂವಿಧಾನವೇ ದೊಡ್ಡ ಕಾನೂನು, ಪಕ್ಷ ಅಲ್ಲ, ವ್ಯಕ್ತಿ ಅಲ್ಲ, ಭಾರತ ನಮಗೆ ದೊಡ್ಡದು. ನಾಳೆ ನಾವು ಭಾರತದಲ್ಲಿ ಸಮಾನವಾಗಿ ನ್ಯಾಯವಾಗಿ ಬದುಕಬೇಕು ಅಂತ ಹೇಳಿದ್ರೆ ನಾವು ಈ ಪ್ರಜಾಪ್ರಭುತ್ವದಲ್ಲಿ ಬದುಕಬೇಕು ಅಂತ ಆಶಿಸಿದ್ದೀವಿ. 47ರವರೆಗೆ ನಮ್ಮ ಪೂರ್ವಿಕರು ಹೋರಾಟ ಮಾಡಿ ನಿಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದು ನಿಮ್ಮ ರಾಜಶಾಹಿಯನ್ನು ನಡೆಸೋದಕ್ಕಲ್ಲ, ನಿಮ್ಮ ಕೋಮುವಾದವನ್ನು ನಡೆಸೋದಕ್ಕಲ್ಲ, ನಿಮ್ಮ ಜಾತಿವಾದವನ್ನು ನಡೆಸೋದಕ್ಕಲ್ಲ. ಜನಸಾಮಾನ್ಯರು ಯಾರನ್ನ ಆಸೆ ಪಟ್ಟು ಆಯ್ಕೆ ಮಾಡ್ತಾರೋ ಅವರು ಪಕ್ಷ ಅಧಿಕಾರ ಮಾಡಬಹುದು, ಆದರೆ ಸಂವಿಧಾನಕ್ಕೆ ಬದ್ಧವಾಗಿ ಮಾಡಬೇಕು. ಸಂವಿಧಾನದಲ್ಲಿ ನೀತಿಗಳಿದೆ, ನಿರ್ದೇಶನಗಳಿವೆ, ನಿಯಮಗಳಿವೆ, ಇದೇ ರೀತಿ ವರ್ತಿಸಬೇಕು ಅಂತ ಅಲ್ಲಿ ಸೂಚನೆಗಳಿವೆ. ಅದನ್ನ ಬಿಟ್ಟು ಯಾರು ವರ್ತಿಸಬಹುದು. ಅದು ಕಾಂಗ್ರೆಸ್ಸೇ ಆಗಲಿ, ಬಿಜೆಪಿನೇ ಆಗಲಿ, ಜೆಡಿಎಸ್ ಆಗಲಿ, ನಾಳೆ ಕಮ್ಯುನಿಸ್ಟ್ರೇ ಆಗಲಿ. ಕಮ್ಯುನಿಸ್ಟರಿಗೆ ಬೇಕಾದಷ್ಟು ವಿಮರ್ಶೆಗಳಿರಬಹುದು ಸಂವಿಧಾನದ ಬಗ್ಗೆ, ಆದರೆ ಅದರ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಬಗ್ಗೆ, ಅದರ ಸಾಮಾಜಿಕ ನ್ಯಾಯದ ಬಗ್ಗೆ ಅವರಿಗೆ ಆ ಬದ್ಧತೆ ಇರೋದ್ರಿಂದಲೇ ಇವತ್ತು ಅವ್ರು ಹೇಳ್ತಿದ್ದಾರೆ, ನಾವು ಭಾರತೀಯ ಪ್ರಜಾಪ್ರಭುತ್ವವನ್ನು, ಅದರ ಗಣತಂತ್ರವನ್ನು ರಕ್ಷಿಸುವುದು ನಮ್ಮ ಮೊದಲ ಕರ್ತವ್ಯ. ಅದಕ್ಕೋಸ್ಕರವಾಗಿ ನಾವು ಕೇಳದೆಯೂ ಕೂಡ ಅವರು ಬೆಂಬಲಿಸಿದ್ದಾರೆ ಈ ಹೋರಾಟವನ್ನ. ರಾಜ್ಯಪಾಲರ ದುರ್ನಡತೆಯನ್ನ ಇದು ರಾಜಕೀಯವಾಗಿ ಕುತಂತ್ರವಾಗಿ ಪ್ರೇರಿತವಾಗಿರುವ ನಡೆ.
ಬೇರೆ ರಾಜಕೀಯ ನಾಯಕರ ಬಗ್ಗೆ ಇದೇ ಭ್ರಷ್ಟಾಚಾರದ ಆರೋಪಗಳು ಬಂದು 10 ವರ್ಷ 10 ತಿಂಗಳಾಯಿತು, 12 ತಿಂಗಳಾಯಿತು, 6 ತಿಂಗಳಾಯಿತು. ಅವು ಭ್ರಷ್ಟಾಚಾರಗಳಲ್ವಾ? ನಾವು ಸಿದ್ದರಾಮಯ್ಯನವರನ್ನ ಭ್ರಷ್ಟಾಚಾರ ಮುಕ್ತ ಅಂತಾನೆ ಸರ್ಟಿಫಿಕೇಟ್ ಕೊಡು ಅಂತ ನಾವು ಕೇಳ್ತಿಲ್ಲ. ಏನಾದರೂ ವಿಚಾರಣೆ ಇದ್ರೆ ವಿಚಾರಣೆ ಮಾಡು, ನ್ಯಾಯಬದ್ಧವಾಗಿ ಮಾಡುವ ವಿಧಾನದಲ್ಲಿ ಮಾಡಬೇಕು. ನಿನಗೆ ಲಿಖಿತ ಸಾಕ್ಷ್ಯಾಧಾರಗಳು ಸಿಕ್ಕಿದ್ರೆ, ಅಪರಾಧ ಸಾಬೀತಾಗಿದ್ರೆ, ಇದು ಬಹಿರಂಗವಾಗಿ ರುಜುವಾತಾಗಿರುವಂತಹ ಚೆಕ್ನಲ್ಲಿ ಲಂಚವನ್ನ ಡ್ರಾ ಮಾಡಿರೋದಾಗಿದ್ರೆ ಅಥವಾ ಇಸ್ಕೊಂಡಿರೋದಾಗಿದ್ರೆ, ಮಕ್ಕಳ ಹೆಸರು ಮೊಮ್ಮಕ್ಕಳ ಹೆಸರಲ್ಲಿರುವಂತಹ ಟ್ರಸ್ಟಿಗೆ ಡೊನೇಷನ್ ತಗೊಳ್ಳೋದಾಗಿದ್ರೆ, ಪಕ್ಷಕ್ಕೆ ಎಂಥದೋ ದೇಣಿಗೆ ಅಂತ ಹೇಳ್ಬಿಟ್ಟು ಬೇರೆ ಕಂಪನಿಗಳ ಮೇಲೆ ದಾಳಿ ಮಾಡಿ ಆ ನಂತರ ಅವರಿಂದ ಲಕ್ಷಗಟ್ಟಲೆ ಅನುದಾನವನ್ನು ದೇಣಿಗೆಯನ್ನು ಪಡೆದಿರೋದಾಗಿದ್ರೆ, ಆಗ ಪ್ರಾಸಿಕ್ಯೂಷನ್ಗೆ ನೀನು ಅನುಮತಿ ಕೊಡಬೇಕು. ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡೋದು ನಿನ್ನ ಅಧಿಕಾರ ಆಗಿದ್ರೆ, ಯಾಕೆ ಉಳಿದವುಗಳನ್ನೆಲ್ಲ ವಿವೇಚನೆಯ ಅಧಿಕಾರದಲ್ಲಿ ಅಷ್ಟು ದಿನಗಳ ಕಾಲ ನೀನು ಪೆಂಡಿಂಗ್ ಇಟ್ಕೊಳ್ಳೋದಕ್ಕೆ ಸಾಧ್ಯ? ಅದೇನು ಸಿದ್ದರಾಮಯ್ಯನವರ ಮೇಲೆ ಮಾತ್ರವೇ ನೀನು ಆ ರೀತಿಯಾಗಿ ಕಾನೂನನ್ನು ಜಾರಿಗೊಳಿಸೋದಕ್ಕೆ, ಸಂವಿಧಾನವನ್ನು ರಕ್ಷಿಸೋದಕ್ಕೆ, ನ್ಯಾಯವನ್ನು ರಕ್ಷಿಸೋದಕ್ಕೆ ಹೊರಟಿದೆಯಲ್ಲ, ನಿನ್ನ ಕಸುಬೇನು? ರಾಜ್ಯಪಾಲನಾಗಿ ಅದರ ಹುದ್ದೆಯ ಘನತೆ ಏನು? ನಾವೆಲ್ಲರೂ ಕೂಡ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಮತ್ತೆ ಕಾನ್ಸ್ಟಿಟ್ಯೂಷನ್ ಓದಿರೋರು ಕೇಳ್ತಾ ಇದ್ದೀವಿ. ರಾಜ್ಯಪಾಲನ ಕರ್ತವ್ಯ ಏನು? ರಾಷ್ಟ್ರಪತಿಯಿಂದ ನೇಮಕವಾದವನು ನೀನು, ರಾಷ್ಟ್ರಪತಿಯ ಪ್ರತಿನಿಧಿ ನೀನಿಲ್ಲಿ. ರಾಷ್ಟ್ರಪತಿಯಾದವನು, ರಾಜ್ಯಪಾಲನಾದವನು ಯಾವುದೇ ಪಕ್ಷಕ್ಕೆ ಸೇರಿರಲ್ಲ. ಸಭಾಧ್ಯಕ್ಷನಾದವನು ಕೂಡ ಯಾವುದೇ ಪಕ್ಷಕ್ಕೆ ಸೇರಿದವನಂತೆ ವರ್ತಿಸುವಂತಿಲ್ಲ. ಯಾವ ಪಕ್ಷದಿಂದಾದರೂ ಬಂದಿರಬಹುದು. ಸೆಲೆಕ್ಷನ್ ಆದ ತಕ್ಷಣ ನ್ಯಾಯಾಧೀಶ ಹುದ್ದೆ ಪಕ್ಷಾತೀತವಾಗಿ, ಜಾತ್ಯಾತೀತವಾಗಿ, ಪಂಗಡಾತೀತವಾಗಿ, ಪಕ್ಷಪಾತ ರಹಿತವಾಗಿ ವರ್ತಿಸಬೇಕು. ಅದನ್ನ ಮಾಡದೆ ನಿನಗೆ ಬ್ಯಾಡದೇ ಇರೋ ಸರ್ಕಾರ ಇದೆ ಕರ್ನಾಟಕದಲ್ಲಿ. ಬರೀ ಬ್ಯಾಡದೇ ಇರೋ ಸರ್ಕಾರ ಅಲ್ಲ ಇದು, ಅಡ್ಜಸ್ಟ್ಮೆಂಟ್ ಮಾಡ್ತಾನೆ ಇಲ್ಲ ಬಿಜೆಪಿ ಜೊತೆಗೆ. ಪಾಪ ಸಿದ್ದರಾಮಯ್ಯ ಅಡ್ಜಸ್ಟ್ ಮಾಡಬೇಕಾಗಿರೋ ಕಾರಣ ಏನಿದೆ? ಆಂಧ್ರದವರು ಮಾಡಿರ್ಬೋದು, ಇನ್ನೊಬ್ರು ತೆಲಂಗಾಣದವ್ರು ಮಾಡಬಹುದು, ಇನ್ನೊಬ್ರು ಯಾರೋ ಮಾಡಬಹುದು. ಇದು ಸ್ಪಷ್ಟವಾಗಿ ಕೋಮುವಾದ ಮಾಡುವವರ ವಿರುದ್ಧ ಇದೆ, ಜಾತಿವಾದ ಮಾಡುವವರ ವಿರುದ್ಧ ಇದೆ, ಸಾಮಾಜಿಕ ನ್ಯಾಯದ ಪರ ಇದೆ. ಕಾರ್ಪೊರೇಟೀಕರಣವನ್ನು ಭಾರತೀಯ ಆರ್ಥಿಕತೆಗೆ ಒಡ್ತಾ ಇದ್ದೀರಲ್ಲ, ಅದಾನಿ ಅಂಬಾನಿಗಳಿಗೆ ಇದನ್ನು ವಹಿಸ್ಬಿಡ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದೀರಲ್ಲ, ಏರ್ಪೋರ್ಟ್ಗಳಿಂದ ಹಿಡಿದು ಹಡಗುಗಳನ್ನ, ಬಂದರುಗಳನ್ನ, ವಿಮಾ ಸಂಸ್ಥೆಗಳನ್ನ, ಬ್ಯಾಂಕ್ಗಳನ್ನ ಎಲ್ಲವನ್ನ ಪ್ರೈವೇಟ್ ವಹಿಸ್ತಿದ್ದೀರಲ್ಲ, ಅದರ ವಿರುದ್ಧ ಇದೆ. ನಾವು ಈಗ ಕೇಳ್ತಾ ಇರೋದು ಸಿದ್ದರಾಮಯ್ಯನವರ ಪರವಾಗಿ ಅಲ್ಲ, ನಾವು ಕಾಂಗ್ರೆಸ್ ಪಕ್ಷದ ಮೆಂಬರ್ಗಳು ಅಲ್ಲ. ಬಹಳ ಜನ ಇಲ್ಲಿರೋರು. ಹಂಸಲೇಖ ಅವರಿಗೆ ಕಾಂಗ್ರೆಸ್ ಪಕ್ಷದ ಮೆಂಬರ್ಶಿಪ್ ಯಾಕೆ?
ನನಗೆ ಯಾಕೆ ಕಾಂಗ್ರೆಸ್ ಮೆಂಬರ್ಶಿಪ್? ನನಗೆ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷ ಮಾಡಿದ್ರೆ ನಾನು ಕಾಂಗ್ರೆಸ್ ಮೆಂಬರ್ ಅಲ್ಲ, ಆಗ್ಲೂ ಅಲ್ಲ, ಈಗಲೂ ಅಲ್ಲ. ಸದನದಲ್ಲಿ ಬಗೆಹರಿಸ್ಕೊಳ್ರಿ, ಬಹುಮತ ಇಲ್ದಿದ್ರೆ ಕೆಳಗಿಳಿಸ್ರಿ, ಅಪರಾಧ ಮಾಡಿದ್ರೆ ಜೈಲಿಗೆ ಹಾಕ್ರಿ. ಆದ್ರೆ ಈ ಕಿರುಕುಳವನ್ನ, ಈ ಅಸಂವಿಧಾನಿಕ ನಡತೆಯನ್ನ, ಅಪ್ರಜಾತಾಂತ್ರಿಕವಾಗಿರುವ ಅಧಿಕಾರದ ದುರ್ಬಳಕೆಯನ್ನ ವಿವೇಕವಂತರಾಗಿರುವಂತಹ ಈ ದೇಶದ, ಈ ನಾಡಿನ ಯಾವುದೇ ಸಂಘಟನೆ, ಯಾವುದೇ ಜನ ಒಪ್ಪೋದಿಲ್ಲ. ಇದನ್ನು ನೆನ್ಪಿಟ್ಕೊಳ್ರಿ. ಜಾಗೃತಿಯ ಪ್ರಶ್ನೆ, ಎಚ್ಚರದ ಪ್ರಶ್ನೆ ಇದ್ದೇ ಇರುತ್ತೆ. ಆದ್ರಿಂದ ಸ್ನೇಹಿತರೆ, ಇದನ್ನ ಒಂದು ಒಕ್ಕೂಟ ವ್ಯವಸ್ಥೆಯ, ಪ್ರಜಾತಂತ್ರ ವ್ಯವಸ್ಥೆಯ, ಸಂವಿಧಾನದ ನೀತಿಯ ಹೋರಾಟವನ್ನಾಗಿ ನಾವು ರೂಪಿಸಬೇಕು. ಕೇಂದ್ರ ಸರ್ಕಾರದಲ್ಲಿ ನಾಳೆ ಯಾರೇ ಬರಲಿ, ಯಾವುದೇ ರಾಜ್ಯ ಸರ್ಕಾರವನ್ನ ಯಾವುದೇ ಕಾರಣಕ್ಕೆ ಅನ್ಯಾಯ ಇಲ್ಲದೆ, ಅಪರಾಧ ಇಲ್ಲದೆ, ತಪ್ಪುಗಳಿಲ್ಲದೆ ಈ ರೀತಿ ಸದೆಬಡಿಯೋದಕ್ಕೆ ಯಾವ ಕಾರಣಕ್ಕೂ ಅವಕಾಶ ಮಾಡಿಕೊಡಬಾರದು. ಕರ್ನಾಟಕದ ಅಸ್ಮಿತೆ, ಕರ್ನಾಟಕದ ಅಭಿಮಾನ, ಕರ್ನಾಟಕದ ಜನ ಅವ್ರು ಏನ್ ತೀರ್ಮಾನ ಮಾಡಿದ್ದಾರೆ ಅದನ್ನ ಕೇಂದ್ರ ಸರ್ಕಾರ ಮಾನ್ಯ ಮಾಡಬೇಕು, ಅದರ ಅನುಸಾರವಾಗಿ ನಡ್ಕೊಳ್ಬೇಕು. ಸಂವಿಧಾನ ನಮಗೆ ಕೊಟ್ಟಿರುವ ಹಕ್ಕು. ಇವರು ಒಂದೇ ದೇಶ, ಒಂದೇ ಕಾನೂನು, ಒಂದೇ ನಾಯಕ, ಒಂದೇ ಪಕ್ಷ ಅಂತ ತಿಳ್ಕೊಂಡಿರ್ಬೋದು, ನಾವು ಹಂಗೆ ಅನ್ಕೊಂಡಿಲ್ಲ. ನಾವೆಲ್ಲರೂ ಕೂಡ ದೇಹದ ವಿವಿಧ ಅಂಗಗಳ ತರ ಈ ಭಾರತವನ್ನ ಕಟ್ಟಿದ್ದೀವಿ. ಭಾರತದಲ್ಲಿ ಹಂಗೆ ಇರ್ತೀವಿ, ಸರೀಕರಾಗಿರ್ತೀವಿ. ಕೇಂದ್ರ ಸರ್ಕಾರದ ಗುಲಾಮರಾಗಿ ಕರ್ನಾಟಕದ ಜನ ಯಾವತ್ತೂ ಇರೋಕ್ ಸಾಧ್ಯ ಇಲ್ಲ. ಯಾವ ಪಕ್ಷ ಇದ್ರೂ ಸರಿ, ಕರ್ನಾಟಕದ ಜನತೆಯ ಅಸ್ಮಿತೆ ಮತ್ತು ಸ್ವಾಭಿಮಾನವನ್ನ ಸಂವಿಧಾನದ ಅಡಿಯಲ್ಲಿ ಕಾಪಾಡುವುದಕ್ಕೆ ನಾವು ಕಟಿಬದ್ಧರಾಗಿರ್ತೀವಿ, ನ್ಯಾಯದ ಪರವಾಗಿರ್ತೀವಿ, ಸಾಮಾಜಿಕ ನ್ಯಾಯದ ಪರವಾಗಿರ್ತೀವಿ, ಬಡವರ.